ಫಸ್ಟ್ ನಾವು ಕ್ಯಾನ್ಸರ್ ಅಂದ್ರೆ ಏನು ಅನ್ನೋದು ಬೇಸಿಕ್ ಅರ್ಥ ಮಾಡ್ಕೊಳ್ಳೋಣ. ನಮ್ಮ ನಾರ್ಮಲ್ ಜೀವ ಕಣಗಳೇನಿರುತ್ತೆ ಅದು ಅಸಹಜವಾಗಿ ಒಂದು ಬೆಳವಣಿಗೆ ಅಥವಾ ಮಲ್ಟಿಪ್ಲೈ ಆಗುತ್ತೆ. ಅದರಿಂದಾಗಿ ಒಂದು ಗೆಡ್ಡೆ ತರ ಫಾರ್ಮ್ ಆಗುತ್ತೆ. ಇದಕ್ಕೆ ಕ್ಯಾನ್ಸರ್ ಅಂತ ಹೇಳ್ತೀವಿ. ಈ ಕ್ಯಾನ್ಸರ್ ಅನ್ನೋದು ನಾವು ಬಹಳಷ್ಟು ಕೇಳಿರ್ತೀವಿ. ಅದರಲ್ಲಿ ಓರಲ್ ಕ್ಯಾನ್ಸರ್ ಅನ್ನೋದು 10ರಿಂದ 15% ಓವರ್ ಆಲ್ ಕ್ಯಾನ್ಸರ್ ಏನ್ ಬರುತ್ತೆ ಅದರಲ್ಲಿ ಓರಲ್ ಕ್ಯಾನ್ಸರ್ ಆಗಿರುತ್ತೆ. ಓರಲ್ ಕ್ಯಾನ್ಸರ್ ಬಂದು ಈಗ ಬಾಯಲ್ಲಿ ನಾಲ್ಗೆ ಮೇಲೆ ಆಗೋದು ಅಥವಾ ಕೆನ್ನೆ ಒಳಗಡೆ ಅಥವಾ ನಮ್ಮ ದವಡೆಯಲ್ಲಿ ಅಥವಾ ನಾಲ್ಗೆ ಕೆಳಗಡೆ ಅಂಗಳದಲ್ಲಿ ಆಗೋ ಎಲ್ಲಾ ಕ್ಯಾನ್ಸರ್ಗೆ ಓರಲ್ ಕ್ಯಾನ್ಸರ್ ಅಂತ ಹೇಳ್ತೀವಿ. ಈಗ ಓರಲ್ ಕ್ಯಾನ್ಸರ್ ಅನ್ನೋದು ನಮ್ಮ ನಾಲ್ಗೆ ಮೇಲೆ ಆಗ್ಬಹುದು, ಅಥವಾ ನಾಲಿಗೆಯ ಸೈಡ್ಸ್ ಅಲ್ಲಿ ಆಗ್ಬೋದು, ಅಥವಾ ಈ ಕೆನ್ನೆಯ ಒಳಭಾಗದಲ್ಲಿ ಆಗ್ಬಹುದು, ಅಂಗಳ ಅಂತ ಏನ್ ಹೇಳ್ತೀವಿ, ಪ್ಯಾಲೆಟ್ ಅಂತ ಏನ್ ಹೇಳ್ತೀವಿ ಅದ್ರಲ್ಲಿ ಆಗ್ಬಹುದು, ಇಲ್ಲ ಅಂದ್ರೆ ಈ ದವಡೆಯ ಜಾಗದಲ್ಲಿ ಆಗಬಹುದು. ಇದೆಲ್ಲಾ ಕಡೆನೂ ಓರಲ್ ಕ್ಯಾನ್ಸರ್ ಆಗೋ ಚಾನ್ಸಸ್ ಇರತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಓರಲ್ ಕ್ಯಾನ್ಸರ್ ಬಂದಾಗ ಅದನ್ನ ಡಿಟೆಕ್ಟ್ ಮಾಡೋದು ಅಥವಾ ಕಂಡುಹಿಡಿಯೋದು ತುಂಬಾ ಕಷ್ಟ ಆಗಿರುತ್ತೆ. Because ಅದಕ್ಕೆ ಸೆಪರೇಟ್ ಆಗಿ ಸಿಂಪ್ಟಮ್ಸ್ ಅಂತ ಇನಿಷಿಯಲಿ ಇರಲ್ಲ. ಸೊ ಇದು ಈಗ ನಾವ್ ಏನ್ ಮಾತಾಡ್ತಿದೀವಿ ಅದು ಕ್ಯಾನ್ಸರ್ ಆಗಿ ಟರ್ನ್ ಆಗೋಕ್ಕಿಂತ ಮೊದಲೇ ಒಂದು ಪ್ರೀ ಕ್ಯಾನ್ಸರಸ್ ಲೀಷನ್ ಅಂತ ಆಗುತ್ತೆ. ಸೊ ನಾನು ಎಲ್ಲಾ ವೀಕ್ಷಕರಿಗೂ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನೀವೇನಾದ್ರೂ ಬಾಯಲ್ಲಿ ಯಾವ್ದಾದ್ರು ಒಂದು ಹುಣ್ಣು ಒಂದು 3 ವಾರ 4 ವಾರ ಆದ್ರೂನು ಗಾಯ ಆರ್ತಾ ಇಲ್ಲ ಅಥವಾ ಹುಣ್ಣು ಆರ್ತಾ ಇಲ್ಲ ಅಂತ ಹೇಳಿದ್ರೆ, ಅಥವಾ ಏನಾದ್ರೂ ಒಂದು ವೈಟ್ ಪ್ಯಾಚ್ ಅಥವಾ ಒಂದು ರೆಡ್ ಪ್ಯಾಚ್ ಈ ತರ ಏನಾದ್ರೂ ಕಂಡು ಬರ್ತಾ ಇದೆ ಅಂತ ಹೇಳಿದ್ರೆ, ದಯವಿಟ್ಟು ಫಸ್ಟ್ ನಿಮ್ಮ ಡಾಕ್ಟರ್ಗೆ ಹೋಗಿ ತೋರಿಸಿ. ಇದೆಲ್ಲಾನು ಓರಲ್ ಕ್ಯಾನ್ಸರ್ ನ ಸ್ಟಾರ್ಟಿಂಗ್ ಸ್ಟೇಜ್ ನ ಲಕ್ಷಣಗಳು ಅಂತ ಹೇಳ್ಬಹುದು. ಓರಲ್ ಕ್ಯಾನ್ಸರ್ ಕಾಸ್ ಬಂದು ಈಗ 95% ಬಂದು ಟೊಬ್ಯಾಕೋಗೆ ಅಥವಾ ತಂಬಾಕು ಅಂತ ಏನ್ ಹೇಳ್ತೀವಿ ಅದಕ್ಕೆ ರಿಲೇಟೆಡ್ ಆಗಿರುತ್ತೆ. ತಂಬಾಕು ಸೇವನೆ ಈಗ ಬೇರೆ ಬೇರೆ ತರ ರೀತಿಯಲ್ಲಿ ಮಾಡ್ತಾರೆ. ಸ್ಮೋಕಿಂಗ್ ಇರ್ಬೋದು, ಗುಟ್ಕಾ, ಬೀಡಿ ಸೇದೋದು, ಮತ್ತೆ ಜರ್ದಾ, ಪಾನ್, ಇಲ್ಲಾಂದ್ರೆ ಸಿಂಪಲ್ ಹೊಗೆ ಸೊಪ್ಪು ತಿನ್ನೋದು. ಅದರಿಂದ ಓರಲ್ ಕ್ಯಾನ್ಸರ್ 95% ಆಗುವಷ್ಟು ಟೈಮ್ ಅದರಿಂದಾನೇ ಬರುತ್ತೆ. ಇನ್ನೊಂದು ಬಂದು ಈಲ್ ಫಿಟ್ಟಿಂಗ್ ಡೆಂಚರ್ಸ್ ಅಂತ ಹೇಳ್ತೀವಿ. ಅಂದ್ರೆ ಈಗ ಹಲ್ಸೆಟ್ ಏನಾದ್ರೂ ನೀವು ಹಾಕೊಂಡಿರ್ತೀರಾ, ಪೇಷಂಟ್ಸ್ ಹಾಕೊಂಡಿರ್ತಾರೆ, ಅದು ತುಂಬಾ ಟೈಮ್ ಇಂದ ಎಲ್ಲೋ ಒಂದ್ ಕಡೆ ಇರಿಟೇಷನ್ ಆಗ್ತಾ ಇರುತ್ತೆ, ಎಲ್ಲೋ ಒಂದ್ ಕಡೆ ಚುಚ್ತಾ ಇರುತ್ತೆ, ಇಲ್ ಫಿಟ್ಟಿಂಗ್ ಹಿಂಗ್ ಅಲ್ಲಾಡುತ್ತೆ, ಚುಚ್ತಾ ಇರುತ್ತೆ, ಆ ತರ ಆಗೋದು. ಅದರಿಂದ ಏನಾಗುತ್ತೆ, ಅಲ್ಲಿ ಒಂದು ಕಡೆ ಕಂಟಿನ್ಯೂಸ್ ಆಗಿ ಗಾಯ ಆಗ್ತಾ ಇರುತ್ತೆ. ಇದು ಕೂಡ over the time oral cancer ಆಗೋ ಚಾನ್ಸಸ್ ಇರುತ್ತೆ. ಇನ್ನೊಂದು ಬಂದು ಶಾರ್ಪ್ ಟೂತ್ ಅಂತ ಹೇಳ್ತೀವಿ. ಶಾರ್ಪ್ ಟೂತ್ ಅಂದ್ರೆ ಈಗ ಹಲ್ಲು ಏನೋ ಒಂದು ಹುಳುಕಾಗಿರುತ್ತೆ ಅಥವಾ ಕಟ್ಟಾಗಿರುತ್ತೆ, ಅಲ್ಲಿ ಒಂದು ಹಿಂಗೆ ಶಾರ್ಪ್ ಆಗಿ ಅಥವಾ ಚೂಪಾಗಿರೋ ಒಂದು ಭಾಗ ಇರುತ್ತೆ, ಅದು ನಿಮ್ ನಾಲ್ಗೆಗೆ ತಾಕ್ತಾನೆ ಇರುತ್ತೆ ಓವರ್ the time. ಇದು ಒಂದು ದಿನ ಅಥವಾ 2 ದಿನದಲ್ಲಿ ಆಗೋ ಒಂದು ಆಗಲ್ಲ. ಓವರ್ the time ಅಂದ್ರೆ ಒಂದು ಫ್ಯೂ ಮಂತ್ಸ್ ಇರ್ಬೋದು ಅಥವಾ ಒಂದು ವರ್ಷ ಇರ್ಬೋದು. ಅವಾಗ ಏನಾಗುತ್ತೆ, ಅಲ್ಲಿ ಗಾಯ ಆಗಿ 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 ಆ ಕಾನ್ಸ್ಟೆಂಟ್ ಇರಿಟೇಷನ್ ಇಂದಾಗಿ ಕ್ಯಾನ್ಸರ್ ಆಗಿ ಟರ್ನ್ ಆಗೋ ಚಾನ್ಸಸ್ ಇರುತ್ತೆ.
ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಈಗ ನಾವು ಓರಲ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಕ್ಯಾಂಪ್ಸ್ ಅಂತ ಮಾಡ್ತೀವಿ. ಅದರಲ್ಲಿ ನೀವು ಚೆಕಪ್ಗೆ ಬಂದಾಗ ನಿಮ್ಮ ಡೆಂಟಿಸ್ಟ್ ಅಥವಾ ಡಾಕ್ಟರ್ ಯಾರು ನೋಡ್ತಾ ಇದ್ದಾರೆ ಅವರು ಓವರ್ ಆಲ್ ಎಲ್ಲ ಚೆಕ್ ಮಾಡ್ತಾರೆ. ಏನಾದ್ರು ಈ ತರ ಸೈನ್ಸ್ ಅಂಡ್ ಸಿಂಪ್ಟಮ್ಸ್ ಇದೆಯಾ ಅಂದ್ರೆ, ಎಲ್ಲಾರು ವೈಟ್ ಪ್ಯಾಚ್ ಇದೆಯಾ, ಯಾವ್ದಾದ್ರು ಆರದೇ ಇರೋ ಗಾಯ ಇದೆಯಾ, ಅದೆಲ್ಲ ನೋಡ್ತಾರೆ. ಆತರ ಏನಾದ್ರು ಕಂಡು ಬಂತಂದ್ರೆ ಬಯಾಪ್ಸಿ ಅಂತ ಮಾಡ್ತೀವಿ, ತುಂಡು ಪರೀಕ್ಷೆ ಅಂತ ಮಾಡ್ತೀವಿ. ಆ ಜಾಗದ ಒಂದು ಸಣ್ಣ ಪಾರ್ಟ್ ಕಟ್ ಮಾಡಿ ಲ್ಯಾಬಿಗೆ ಕಳಿಸ್ತೀವಿ. ಲ್ಯಾಬ್ ಅಲ್ಲಿ ಟೆಸ್ಟ್ ಮಾಡ್ತಾರೆ. ಟೆಸ್ಟ್ ಮಾಡಿದಾಗ ಅದ್ರಲ್ಲಿ ಏನಾದ್ರು ಕ್ಯಾನ್ಸರ್ ಸೆಲ್ಸ್ ಇದೆಯಾ ಅಂತ ನೋಡ್ತಾರೆ. ಅವಾಗ ಕ್ಯಾನ್ಸರ್ ಇದೆಯಾ ಅಂತ ಗೊತ್ತಾಗುತ್ತೆ. ಬಟ್ ಏನಾಗುತ್ತೆ ಅಂದ್ರೆ, ಇದು ಸಾಕಷ್ಟು ಜನ ಈಗ ಎವ್ರಿ 6 ಮಂತ್ಸ್ ಒಂದ್ಸತಿ ಡೆಂಟಿಸ್ಟ್ ವಿಸಿಟ್ ಮಾಡಿ ಅಂತ ಹೇಳ್ತೀವಿ, ಮಾಡಕ್ ಹೋಗಲ್ಲ. ಏನು ತೊಂದರೆ ಇಲ್ಲ ಅಂದ್ರೆ ಮಾಡಕ್ ಹೋಗಲ್ಲ. ಸೊ ನಾನ್ ಎಲ್ಲ ವೀಕ್ಷಕರಿಗೆ ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ಎವ್ರಿ ಡೇ 2 ಸತಿ ಬ್ರಷ್ ಮಾಡ್ತೀರಾ, ಒಂದ್ಸತಿ ಅಟ್ಲೀಸ್ಟ್ ಬ್ರಷ್ ಮಾಡುವಾಗ ಕನ್ನಡಿ ಮುಂದೆ ನಿಂತ್ಕೊಂಡ್ ಮಾಡಿ. ಕನ್ನಡಿ ಮುಂದೆ ನಿಂತ್ಕೊಂಡ್ ಮಾಡುವಾಗ ಆದಷ್ಟು ಈ ಲಿಪ್ಸ್ ನ ಎತ್ತಿ ಒಳಭಾಗ ಏನಾದ್ರೂ ಗಾಯ ತರ ಇದೆಯಾ, ಅಥವಾ ಈ ಚೀಕ್ಸ್ ಅಥವಾ ಈ ಕೆನ್ನೆ ಒಳಗಡೆ ಏನಾದ್ರೂ ಒಂದು ಅನ್ಯೂಶುವಲ್ ಆಗಿ ಕಾಣ್ತಾ ಇದೆಯಾ, ಅಸಹಜವಾಗಿರೋದು ಏನಾದ್ರೂ ಗ್ರೋತಾ, ಅಥವಾ ಒಂದು ಏನಾದ್ರು ಪ್ಯಾಚ್ ತರನ, ರೆಡ್ನೆಸ್, ಕೆಂಪಗಾಗಿ ಆಗಿರೋದು ಏನಾದ್ರು ಕಾಣ್ತಾ ಇದೆಯಾ, ಆ ತರ ಏನಾದ್ರು ನಿಮ್ಗೆ ಕಂಡು ಬರ್ತಾ ಇದೆ ಅಂದ್ರೆ ದಯವಿಟ್ಟು ನಿಮ್ ದಂತ ವೈದ್ಯರ ಹತ್ರ ಹೋಗಿ ತೋರಿಸಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಒಂದ್ಸತಿ ಅಲ್ಲಿ ಹೋಗಿ ತೋರ್ಸಾದ್ಮೇಲೆ ಯೂಶಲಿ ಬಯೋಪ್ಸಿ ಮಾಡ್ತಾರೆ. ಏನಾದ್ರೂ ಬೇರೆ ಕಡೆ ಸ್ಪ್ರೆಡ್ ಆಗಿದೆ ಅಂತ ನೋಡೋದಕ್ಕೆ ಪೆಟ್ ಸ್ಕ್ಯಾನ್ ಅಂತ ಮಾಡ್ತಾರೆ. CT, MRI ಈ ತರ ಎಲ್ಲ ಬಹಳಷ್ಟು ಬೇರೆ ಟೆಸ್ಟ್ಗಳು ಮಾಡಿ ಡಯಾಗ್ನೋಸ್ ಮಾಡೋ ಅಂಥದ್ದು. ಓರಲ್ ಕ್ಯಾನ್ಸರ್ಗೆ ಮೇನ್ ಟ್ರೀಟ್ಮೆಂಟ್ ಮೋಡ್ ಬಂದು ಸರ್ಜರಿ ಅಥವಾ ಆಪರೇಷನ್ ಮಾಡೋದು. ಈಗ ಎಲ್ಲಿ ಯಾವ ಭಾಗದಲ್ಲಿ oral cancer ಬಂದಿರುತ್ತೆ, ಆ ಗೆಡ್ಡೆ ಅಥವಾ ಒಂದು ಬೆಳವಣಿಗೆ ಏನಿರುತ್ತೆ ಅದನ್ನ ಕಟ್ ಮಾಡಿ ತೆಗೆಯುವಂಥದ್ದು ಆಪರೇಷನ್ ಅಂತದ್ದೇ ಮೇನ್ ಟ್ರೀಟ್ಮೆಂಟ್ ಆಪ್ಷನ್ ಇದೆ. ಅದಾದ್ಮೇಲೆ ರೇಡಿಯೇಷನ್ ಥೆರಪಿ ಅಂತ ಒಂದು ಇರುತ್ತೆ. ಅದರಲ್ಲಿ ಏನೋ ಕಿರಣಗಳನ್ನ ಕೊಡ್ತಾರೆ. ಆ ಜಾಗ ಸುತ್ತಿರೋ ಜಾಗ ಎಲ್ಲ ಸುಟ್ಟು ಏನೋ ಮತ್ತೆ ಅದು ಸ್ಪ್ರೆಡ್ ಆಗದೆ ಇರ್ಲಿ ಅಂತ ಒಂದು ಕೊಡ್ತಾರೆ. ಇನ್ನೊಂದು ಬಂದು ಕೀಮೋಥೆರಪಿ ಅಂತ. ಕೀಮೋಥೆರಪಿ ಅಂದ್ರೆ ಮೆಡಿಸಿನ್ಸ್ ಅಂಡ್ ಇಂಜೆಕ್ಷನ್ಸ್ ಇರುತ್ತೆ. ಈ ಮೂರು ಬಂದು ಟ್ರೀಟ್ಮೆಂಟ್ ಆಪ್ಷನ್ಸ್. ಸರ್ಜರಿ ಅಥವಾ ಆಪರೇಷನ್ ಮಾಡುವಾಗ ಹೇಗಿರುತ್ತೆ ಅಂತ ಹೇಳಿದ್ರೆ, ಎಲ್ಲಿ ಯಾವ ಜಾಗದಲ್ಲಿ oral cancer ಆಗಿರುತ್ತೆ ಅದನ್ನಷ್ಟು ಕಟ್ ಮಾಡ್ತಾರೆ. ಅದ್ರ ಜೊತೆ ಅರೌಂಡ್ 1 ಸೆಂಟಿಮೀಟರ್ ಆಗುವಷ್ಟು ಒಳ್ಳೆ ಟಿಶ್ಯೂ ಅನ್ನು ಕಟ್ ಮಾಡ್ತಾರೆ. ಸೊ that ಸುತ್ತಮುತ್ತಿನ ಇರೋ ಬೇರೆ ಒಳ್ಳೆ ಟಿಶ್ಯೂ ಅದು ಸ್ಪ್ರೆಡ್ ಆಗ್ಬಾರ್ದು ಅನ್ನೋ ಒಂದು ಇದಕ್ಕೆ ಕಟ್ ಮಾಡಿ ತೆಗಿತಾರೆ. ಅದಾದ್ಮೇಲೆ ಒಂದು ರೀಕನ್ಸ್ಟ್ರಕ್ಷನ್ ಅಂತ ಮಾಡ್ತೀವಿ. ಯಾಕಂದ್ರೆ ಈಗ ನಮ್ಗೆಲ್ಲ ಗೊತ್ತು, ಈಗ ಬಾಯಿ ನಮ್ಗೆ ಎಷ್ಟು ಇಂಪಾರ್ಟೆಂಟು, ಎಷ್ಟು ಮುಖ್ಯ. ನಮ್ಗೆ ತಿನ್ನೋದ್ರಿಂದ ಹಿಡಿದು ಮಾತಾಡೋದ್ರಿಂದ ಹಿಡಿದು ಎಲ್ಲದಕ್ಕೂ ನಮ್ಗೆ ಬಾಯಿ ತುಂಬಾ ಇಂಪಾರ್ಟೆಂಟ್. ಸೊ ಈಗ ಅಂಗ್ಲದೊಂದು ಪಾರ್ಟ್ ಏನೋ ಕಟ್ ಮಾಡಿದ್ರೆ ಅದರಿಂದ ಏನಾಗುತ್ತೆ, ಪೇಷಂಟ್ಗೆ ಅಥವಾ ನಮ್ಗೆ ತಿನ್ನಕ್ಕಾಗಲ್ಲ. ಸೊ ಅದನ್ನ ರೀಕನ್ಸ್ಟ್ರಕ್ಟ್ ಮಾಡ್ತೀವಿ. ಅಂದ್ರೆ ಬೇರೆ ಜಾಗದಿಂದ, ಈಗ ಸ್ಕಿನ್ ಇರ್ಬೋದು, ತೊಡೆಯಿಂದ ಇರ್ಬೋದು, ಅಥವಾ ಎದೆ ಈ ಭಾಗದಿಂದ ಇರ್ಬೋದು, ತೆಗ್ದ್ಬಿಟ್ಟು ಅಲ್ಲಿ ಹಾಕಿ ಆ ಜಾಗನ ಸೀಲ್ ಮಾಡೋ ತರದ್ದು. ವಾಪಸ್ ಈಗ ಪೇಷಂಟ್ ಯಾರು ಇರ್ತಾರೆ ಅವರಿಗೆ ವಾಪಸ್ ತಿನ್ನೋದು ಮಾತಾಡೋದು ಮಾಡೋ ಅಷ್ಟು ಅದನ್ನ ವಾಪಸ್ ರೀಕನ್ಸ್ಟ್ರಕ್ಟ್ ಮಾಡುವಂತದಕ್ಕೆ ರೀಕನ್ಸ್ಟ್ರಕ್ಷನ್ ಥೆರಪಿ ಅಂತ ಹೇಳ್ತೀವಿ.
Most of the time oral cancer ಆಗಿ ಟರ್ನ್ ಆಗಿಲ್ಲ, ಯಾವ್ದಾದ್ರು ಒಂದು ಕಾಯಿಲೆಗೆ ಸ್ಟಾರ್ಟ್ ಆಗಿದೆ, ಅದು ಇನ್ನೂ ಟರ್ನ್ ಆಗಿಲ್ಲ ಅಂದ್ರೆ ಹ್ಯಾಬಿಟ್ ಸ್ಟಾಪ್ ಮಾಡಿದಾಗ ಅದಲ್ಲೇ ಹಂಗೆ ಕಡಿಮೆ ಆಗುತ್ತೆ. ಅಂಡ್ ಇನಿಷಿಯಲ್ ಸ್ಟೇಜ್ ಅಲ್ಲೇ ಅದು ಗೊತ್ತಾದ್ರೆ ಅದನ್ನ ಕ್ಯೂರ್ ಮಾಡ್ಬೋದು. ತುಂಬಾ ಎಂಡ್ ಸ್ಟೇಜಿಗೆ ಬಂದ್ರೆ ಸರ್ಜರಿ ಮಾಡಿ ಮಾಡ್ಬೇಕಾಗತ್ತೆ. ಸೊ ನಾನು ಎಲ್ಲರಿಗೂ ಹೇಳೋದಿಷ್ಟೇ, ಏನಾದ್ರೂ ಈ ತರ ತಂಬಾಕು ಸೇವನೆ ಈ ತರ ಏನಾದ್ರು ಹ್ಯಾಬಿಟ್ ಇದ್ರೆ ದಯವಿಟ್ಟು ಸ್ಟಾಪ್ ಮಾಡಿ. ನಿಮ್ಗೆ ಸ್ಟಾಪ್ ಮಾಡಕ್ ಆಗ್ತಿಲ್ಲ ಅಂದ್ರೆ ನಿಮ್ಮ ಡೆಂಟಿಸ್ಟ್ ಹತ್ರ ಹೋಗಿ, ಅಲ್ಲಿ ಅವ್ರು ನಿಮ್ಗೆ ಅದಕ್ಕೆ ಮಾಹಿತಿ ಕೊಡ್ತಾರೆ, ಏನೇನ್ ಮಾಡಬಹುದು ಸ್ಟಾಪ್ ಮಾಡೋದಕ್ಕೆ, ಅದಕ್ಕೆ ಸ್ಟಾಪ್ ಮಾಡೋದಕ್ಕೆ ಏನೇನು ಹೆಲ್ಪ್ ತಗೋಬಹುದು ಅದೆಲ್ಲಾನು ತಗೊಳ್ಳಿ, ದಯವಿಟ್ಟು ಸ್ಟಾಪ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.